ಪ್ರಪ್ರಥಮವಾಗಿ ಈ ವಿಷಯವಾಗಿ ಜನರಿಗೆ ಒಂದು ಜಾಗೃತಿ ಮೂಡುವಂತ ಕೆಲಸವನ್ನ Hubballi dhwani ಅವರು ಒಂದು ಧ್ವನಿಯನ್ನು ಎಬ್ಬಿಸಿದ್ದೀರಿ. ನಿಮಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಂದು ಜಾಗೃತಿ ಮೂಡಿಸುವಂತ ಕೆಲಸ ಎಲ್ಲೋ ಒಂದ್ ಕಡೆಯಿಂದ ಶುರು ಆಗ್ಬೇಕು. ಆ ಕೆಲಸ ನಿಮ್ಮಿಂದ ಆಗ್ತಾ ಇದೆ, ನಿಮಗೆ ಧನ್ಯವಾದ ಹೇಳ್ತೀನಿ. ಈ ಹುಬ್ಬಳ್ಳಿಯ ಕೇಂದ್ರ ಬಿಂದು, ಹೃದಯ ಭಾಗ, ಅದು ತುಳಜಾಭವಾನಿ ದೇವಸ್ಥಾನ. ಈ ತುಳಜಾಭವಾನಿ ದೇವಸ್ಥಾನ ಶಿವಾಜಿ ಕಾಲದಿಂದಲೂ ಇದ್ದಂಥದ್ದು, ಅತಿ ಪುರಾತನವಾದ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಪ್ರತಿದಿನ ಜಲಾಭಿಷೇಕ, ಹಾಲಾಭಿಷೇಕ, ಪಂಚಾಮೃತ ಅಭಿಷೇಕ, ನೈವೇದ್ಯ, ಆರತಿ, ಮಂಗಳಾರತಿ, ಪಾಲ್ಕಿ ಉತ್ಸವ ಇವೆಲ್ಲಗಳು ನಡೀತವೆ. ಇದು ಭಕ್ತಿಯ ಒಂದು ಕೇಂದ್ರ ಬಿಂದು ಆಗ್ಯದ. ನಾವೆಲ್ಲ ಎದಕ್ ಹೋಗ್ತೀವಿ ದೇವಸ್ಥಾನಕ್ಕೆ? ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದಯವಿಟ್ಟು ದೂರ ಮಾಡು ತಾಯಿ ಅಂತ ಬೇಡ್ಕೊಳ್ಳಕ್ ಹೋಗ್ತೇವಿ. ಇಂಥ ದೇವಸ್ಥಾನದಲ್ಲಿ ಈ ಮಳೆಯ ನೀರಿನ ಚರಂಡಿ ಮುಖಾಂತರ ಹಾದು ಹೋಗ್ಬೇಕು. ಮೂಲಭೂತ ಸೌಕರ್ಯಗಳ ಜೊತೆಗೆ ಈ ಮಳೆಯ ನೀರನ್ನು ಹರಿದು ಹೋಗುವಂತ ವ್ಯವಸ್ಥೆಯನ್ನು ಕೂಡ ಮಾಡುವಂಥದ್ದು ಸರ್ಕಾರ ಹಾಗೂ ಮಹಾನಗರ ಪಾಲಿಕೆಯ ಪ್ರಮುಖ ಜವಾಬ್ದಾರಿ. ಮಳೆಯ ನೀರು ಚರಂಡಿ ಮುಖಾಂತರ ಹಾದು ಹೋಗ್ಲಿಕ್ಕೆ ದಾರಿ ಸಿಗ್ಲಿಲ್ಲ ಅಂದಾಗ ಅದು ರಸ್ತೆ ಮುಖಾಂತರವಾಗಿ ಎಲ್ಲ ಮಳಿಗೆಗಳಿಗೆ ಹಾಗೂ ದೇವಸ್ಥಾನಕ್ಕೆ ನುಗ್ತಾ ಇರುವುದು ಹಲವಾರು ವರ್ಷಗಳಿಂದ ನಾವು ಕಾಣ್ತಾ ಇದ್ದೀವಿ ಮತ್ತು ಅದಕ್ಕೆ ವಿರೋಧವನ್ನು ಕೂಡ ನಾವು ಮಾಡ್ತಾನೆ ಬಂದಿದ್ದೀವಿ. ಆದರೆ ಅದರ ಕಡೆಗೆ ಗಮನ ಹರಿಸಬೇಕಾದಂತಹ ಮಾನ್ಯ ಶಾಸಕರಾಗಲಿ ಸಂಸದರಾಗಲಿ ಇದುವರೆಗೂ ಆ ಕಾರ್ಯ ಆಗ್ತಾ ಇಲ್ಲ. ಕೆಲವರು ತಮ್ಮ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಇದು ಮಹಾನಗರ ಪಾಲಿಕೆ ಸದಸ್ಯರು ಕಾಳಜಿಪೂರ್ವಕ ಮಾಡ್ತಾ ಇಲ್ಲ. ಮಹಾನಗರ ಪಾಲಿಕೆ ಸದಸ್ಯನ ಕೆಲಸ ಏನು? ಇರುವಂತ ಚಿಕ್ಕ ಪುಟ್ಟ ಕೆಲಸಗಳು, ಡಾಂಬರ ರಸ್ತೆ, ಆ, ಅದೇನು ಗಟ್ರ ಕೆಲಸ, ಇಂಥ ಕೆಲಸಗಳಿಗೆ ಕಸ ಎತ್ತ ಎತ್ತುವಳಿ ಆಗ್ತಾ ಇಲ್ಲ. ಇಂಥದಕ್ಕೆ ಮಹಾನಗರ ಪಾಲಿಕೆಯ ಸದಸ್ಯನ ಕೆಲಸ. ಆದ್ರೆ ಈ ಒಂದು ಯೋಜನೆ ಏನಿದೆ, ದೊಡ್ಡ ಜ- ಯೋಜನೆ ಇದೆ. ಇದು ಯಾಕಾಗಿ ಆಚೆಗೆ ಬರ್ತಾ ಇದೆ ಅನ್ನುವಂಥದ್ದ ಮೊದಲು ನಾವು ತಿಳ್ಕೊಬೇಕಾಗ್ಯದ. ಮೇಲೆ ಒಂದು ಫಿಶ್ ಮಾರ್ಕೆಟ್ಲಿಂದ ಹರಿದು ಬರುವಂತ ನೀರು ಅದು ಸರು ಮುಖಾಂತರ ಬಂದು ಮೇದ ಮ್ಯಾದರವಣಿಯಿಂದ ಬಂದು ಅಲ್ಲಿಂದ ಕೆಳಗಡೆ ತುಳಜಾಭವಾನಿ ದೇವಸ್ಥಾನದ ಪಕ್ಕದಲ್ಲಿ ಒಂದು ಸರು ಇದೆ. ಅದೆಷ್ಟು ಮಂದಿಗೆ ತಿಳುವಳಿಕೆ ಇದೆಯೋ ಇಲ್ಲ ಗೊತ್ತಿಲ್ಲ. ನಾನು ಬಾಲ್ಯದಿಂದಲೂ ಇಲ್ಲೇ ಇರುವುದರಿಂದ ನನಗೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದೆ. ಆ ಏನು ಚ- ಇದೆ, ಆ ಸರುವಿನ ಮೇಲೇನೆ ರಸ್ತೆ ಇದೆ. ಆ ರಸ್ತೆ ಇರುವುದರಿಂದ ಕೆಳಗಡೆ ಇರತಕ್ಕಂತ ಕಸ ತುಂಬಿ ಹೋಗಿರುವುದರಿಂದ ಅಲ್ಲಿಂದ ನೀರು ಹಾದು ಹೋಗ್ತಾ ಇಲ್ಲ. ಅದಕ್ಕಾಗಿ ಆ ನೀರು ಆಚೆಗೆ ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ಮ್ಯಾದರವಣಿಯಿಂದ ತೆಗೆದ್ವಿ ಅಥವಾ ತುಳಜಾಭವಾನಿ ಸರ್ಕಲ್ದಲ್ಲಿ ಒಂದೇನೋ ತೆಗ್ಗನ್ನ ಮಾಡಿ ತಾತ್ಪೂರ್ತಿಕವಾಗಿ ಕಸ ತೆಗೆದ್ವಿ. ಅಲ್ಲಿ ಹೋಗಿ ಕಮ್ಮ ತುಮಕೂರು ಓಣಿ ಅಲ್ಲಿ ಒಂದು ಆ, ಏನೋ ಒಂದು ನ- ಕಸ ತೆಗೆದ್ವಿ, ಅಲ್ಲಿಂದ ಪೊಲೀಸ್ ಸ್ಟೇಷನ್ ಅನ್ನ ಕೆಡವಿ ಬಿಟ್ಟು ಅಲ್ಲಿಂದ ಕಸ ತೆಗೆದ್ವಿ. ಇಲ್ಲಿ ಇದರಿಂದ ಕೆಲಸ ಆಗುವುದಿಲ್ಲ. ಇದು ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷದ ಆ, ಅಲ್- ಮಾಡುವಂತ ಕೆಲಸ ಅಲ್ಲ. ಇದು ನಮ್ಮ ಟ್ಯಾಕ್ಸ್ ಅನ್ನ ಪೋಳು ಮಾಡುವಂತ ಒಂದು ಆ, ಕೆಲಸ ಆಗ್ತದೆ ಹೊರತು ಶಾಶ್ವತ ಪರಿಹಾರ ಆಗುದಿಲ್ಲ. ದಯವಿಟ್ಟು ಪೂಜ್ಯ ಮಹಾ ಮಾಜಿ ಮಹಾಪೌರರು ಡಿ ಕೆ ಚವ್ಹಾಣ್ ಅವರು ಏನು ಹೇಳಿಕೆ ಕೊಟ್ರು, ದುಃಖ ಆಯ್ತು. ಅವ್ರ ಪಾಪ ಅಷ್ಟು ಕಳಕಳಿಯಿಂದ ಪದೇ ಒಂದು ಹತ್ತು ಸಲ ಆದ್ರೂ ನಾ ಇದ್ರ ಬಗ್ಗೆ ಆ, ಮನವಿ ಮಾಡ್ಕೊಂಡಿದ್ದೀನಿ. ಸರ್ಕಾರ ಆಯ್ತು, ಮಹಾನಗರ ಪಾಲಿಕೆ ಆ, ಅಲ್ಲಿ ಫಂಡ್ ಇಲ್ಲ, ಅದಕ್ಕೆ ಕೆಲಸ ಆಗಿಲ್ಲ ಅನ್ನುವಂಥ ಅಳಲನ್ನು ತೋಡ್ಕೊಂಡಿದ್ದಾರೆ. ಮಾನ್ಯ ಶಾಸಕರಿಗೆ, ಸಂಸದರಿಗೆ ಒಂದು ಸೂಕ್ಷ್ಮವಾದ ವಿಚಾರವನ್ನು ಹೇಳ್ತೇನೆ. ತಾವು ಮತ ಮತ ಎಣಿಕೆ ಮ- ಮತಗಳನ್ನ ಭಿಕ್ಷೆಗೆ ಬಂದಾಗ ದೇವಸ್ಥಾನಕ್ಕೆ ಬಂದು ದೇವಿಯ ಆಶೀರ್ವಾದ ಪಡ್ಕೊಂಡು ವಿಜಯಶಾಲಿಗಳಾಗಿದ್ದೀರಿ. ಹಿಂದೆ ಜಗದೀಶ್ ಶೆಟ್ಟರು ಪ್ರತಿನಿಧಿ ಮಾಡ್ತಾ ಇದ್ರು, ಈಗ ಮಹೇಶ್ ತೆಂಗಿನಕಾಯಿ ಅವರು ಮಾಡ್ತಾರೆ. ಆಮೇಲೆ ಈ ಭಾಗದಲ್ಲಿ ನಮ್ಮ ಆ ಪ್ರಸಾದ್ ಅಬ್ಬಯ್ಯ ಅವರು ಕೂಡ ಸತತವಾಗಿ ಮೂರು ಬಾರಿ ಆಯ್ಕೆಯಾಗಿ ಬಂದಿದ್ದೀರಿ. ಆ ಕಡೆ ಮಹೇಶ್ ತೆಂಗಿನಕಾಯಿ ಅವರು, ನಿಮಗೆಲ್ಲರಿಗೂ ವಿನಂತಿ ಆದ ಅದ್ರೊಳಗ ಸಂಸದರು ನೋಡಿ, ಕೇಂದ್ರ ಸಚಿವರು ಇದ್ದೀರಿ ನೀವು. ಇವತ್ತು ಟೈಮ್ ಹಂಡ್ರೆಡ್ ರಲ್ಲಿ ವಿದೇಶದ ಗ- ನೂರರಲ್ಲಿ ತಮ್ಮ ಹೆಸರು ಕೂಡ ಇದೆ. ಸಂತೋಷ. ಈ ಭಾಗದಲ್ಲಿ ಅತ್ಯಂತ ಹೆಚ್ಚಿನ ಮತದಾರರಿರುವಂತಹ ಎಸ್ ಎಸ್ ಕೆ ಸಮಾಜ, ಆ ಸಮಾಜದ ಒಂದು ಭಕ್ತಿಯ ಕೇಂದ್ರ ಬಿಂದು ಆಗಿರ್ತಕ್ಕಂತಹ ತುಳಜಾಭವಾನಿ ದೇವಸ್ಥಾನಕ್ಕೆ ಚರಂಡಿ ನೀರು ಬರ್ತಾ ಇದೆ, ಅದನ್ನ ನಿಲ್ಲಿಸಬೇಕು ಅನ್ನುವಂತ ಕೂಗು ಸಮಾಜ ಹೇಳಿದಾಗ ಇದಕ್ಕೆ ಗಮನ ಕೊಡಬೇಕು. ದಯವಿಟ್ಟು ನೀವು ಗಮನ ಹರಿಸದೇ ಇದ್ದಲ್ಲಿ ಪಕ್ಷ ಭೇದ ಮರೆತು ನಾವು ರಸ್ತೆಗಿಳಿದು ಹೋರಾಟ ಮಾಡುವಂಥದ್ದು ಅನಿವಾರ್ಯ ಆಗ್ತದ. ನಾವು ಯಾರು ಗುಲಾಮರಲ್ಲ. ಕೆಲವು ಜನ ಗುಲಾಮ್ಗಿರಿ ಮಾಡ್ತಿರ್ಬೇಕು, ಆದ್ರೆ ಸಮಾಜ ಯಾರಿಗೂ ಗುಲಾಮ್ ಆಗಕ್ ಸಾಧ್ಯ ಇಲ್ಲ. ಇನ್ನ ನಮ್ಮ ದೇವಸ್ಥಾನಕ್ಕೆ ಹರಿಯುವಂತ ನೀರಿನ ಏನು ಆ, ಮ- ರ- ರಾಡಿ ನೀರು ಬರ್ತಾ ಇದೆ, ಈ ಒ- ಒಳ ಒಳಚರಂಡಿ ನೀರು ಬರ್ತಾ ಇದೆ. ಇದನ್ನ ಶಾಶ್ವತವಾಗಿ ನಿಲ್ಲುವಂತ ಕಾರ್ಯ ನಿಮ್ಮಿಂದ ಆಗ್ತದ ಅನ್ನುವಂತ ಆಸೆ ಇಟ್ಕೊಂಡಿದ್ದೀವಿ. ದಯವಿಟ್ಟು ತಾವು ಗಮನ ಹರಿಸದೇ ಇದ್ದರೆ ನಾವು ರಸ್ತೆಗಿಳಿದು ಹೋರಾಟ ಮಾಡುವಂತ ಅವಶ್ಯಕತೆ ಅದ, ಅದು ಮಾಡೇ ಮಾಡ್ತೀವಿ. ಇನ್ನು ಕೆಲವು ಪಕ್ಷದಲ್ಲೇ ಓಡಾಡ್ಕೊಂತು ಕೆಲವೊಂದು ನಾಯಕರ ಹಿಂಬಾಲಕರಾಗಿದ್ದೀರಲ್ಲ, ದಯವಿಟ್ಟು ನಿಮ್ಮ ನಿಮ್ಮ ನಾಯಕರು ನಿಮ್ಮ ಜೊತೆಗಿರ್ಲಿ. ನಿಮ್ಮ ನಾಯಕರ ಭಾವನೆಗಳಿಗೆ ನಮ್ಮ ನಿಮ್ಮ ನಾಯಕತ್ವಕ್ಕೆ ನಾವು ಏನೂ ಹೇಳಕ್ ಆಗುದಿಲ್ಲ. ಆದರೆ ಸಮಾಜದ ವಿಷಯ ಬಂದಾಗ, ದೇವಸ್ಥಾನದ ವಿಷಯ ಬಂದಾಗ ಹೋರಾಟದ ಜೊತೆಗೆ ಕೈಗೂಡ್ ಜೋಡಿಸದೇ ಇದ್ರೆ ನೀವು ಈ ಸ- ಪಕ್ಷದ ಆ, ಕಾರ್ಯಕರ್ತರೆಲ್ಲ ಗುಲಾಮರಾಗಿ ನೀವು ಜೀವನ ಮಾಡ್ತಾ ಇದ್ದೀರ ಅನ್ನುವಂತ ಮಾತನ್ನ ಹೇಳುವಂತದ್ದು ಅನಿವಾರ್ಯ ಕೂಡ ಇದೆ. ಕಠೋರವಾದಂತ ಮಾತುಗಳಿಂದ ಖಂಡಿಸ್ತೀನಿ. ದಯವಿಟ್ಟು ಎಲ್ಲರೂ ಕೂಡಿ ಧ್ವನಿಗೂಡಿಸೋಣ. ಈ Hubballi dhwani ಏನು ಒಂದು ಧ್ವನಿ ಚು- ಪ್ರಾರಂಭ ಮಾಡಿದೆಯೋ, ಇದು ದೇವಸ್ಥಾನಕ್ಕೆ ಬರುವಂತ ರಾಡಿ ನೀರನ್ನ ನಿಲ್ಲುವವರೆಗೂ ಹೋರಾಟವನ್ನ ಮಾಡೋಣ. ಇದಕ್ಕೆ ಸಮಾಜದ ಸಮಸ್ತರು ಯಾರಾದರೂ ನಿಯೋಗದ ನೇತೃತ್ವ ವಹಿಸ್ಕೊಡ್ರಿ, ನಮಗೆ ಬೇಕಂತಿಲ್ಲ, ಆದ್ರೆ ಕೆಲಸ ಆಗ್ಬೇಕು ಅನ್ನುವಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಹೋರಾಟ ನಿಶ್ಚಿತ ಅನ್ನುವಂಥದ್ದು ದಯವಿಟ್ಟು ನಾಯಕರು ಗಮನದಲ್ಲಿ ಇಟ್ಕೋಬೇಕು ಅನ್ನುವಂಥ ವಿನಂತಿ ಅದು.
ಸರ್, ಮತ್ತೊಂದು ಪ್ರಶ್ನೆ, ಕಳೆದ ಮೂವತ್ತು ವರ್ಷ ಆಯ್ತು, ಇನ್ನೂ ತನಕ ಆ ಕಾಮಗಾರಿ ಆಗ್ತಾ ಇಲ್ಲ. ಮೂವತ್ತು ವರ್ಷಗಳಾದ್ರೂ ಯಾಕೆ ಮಾಡ್ಲಿಲ್ಲ ಅನ್ನುವಂತ ಪ್ರಶ್ನೆ ಕೂಡ ಹೇಳ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮಾಡಬೇಕು ಅನ್ನುವಂತ ಇಚ್ಛಾಶಕ್ತಿ ಬೇಕು, ಆಮೇಲೆ ಮಾಡಿಸಿಕೊಳ್ಳುವಂತ ಒಂದು ಎದೆಗಾರಿಕೆ ಬೇಕು. ಸಮಾಜದಲ್ಲಿರ್ತಕ್ಕಂಥವ್ರು ಎದೆಗಾರಿಕೆ ಎಲ್ಲೋ ಒಂದ್ ಕಡೆ ಗುಲಾಮದಿಂದ ಅದು ಹಾದಿ ತಪ್ತಾ ಇದೆ. ದಯವಿಟ್ಟು ಯಾರು ಮನಸ್ಸಿಗೆ ನೋವು ಮಾಡ್ಕೋಬೇಡಿ. ಮನಸ್ಸಿಗೆ ಎದಕ್ ನೋವು ಮಾಡ್ಕೋಬೇಡಿ ಅಂತ ಹೇಳಿದೇನಂದ್ರೆ, ತಾವು ಮಾಡ್ತುವಂತ ಕೆಲಸ ನಿಮ್ಮ ಮನಸ್ಸಿಗೆ ಕೇಳ್ರಿ. ನನ್ನ ಸಮಾಜ, ನನ್ನ ಸಮಾಜದ ದೇವಸ್ಥಾನಕ್ಕೆ ಮಳೆ ನೀರು ಬರ್ತಾ ಇದೆ. ದಸರಾ ದೀಪಾವಳಿಯಲ್ಲಿ ಹೆಣ್ಣು ಮಕ್ಕಳು ಮೊಣಕಾಲ್ ಮೇಟ್ ವರೆಗೇನು ತಮ್ಮ ಸೀರೆಯನ್ನ ಮೇಲೆ ಕೆತ್ಬಿಟ್ಟು ದೇವಸ್ಥಾನಕ್ಕೆ ಹೋಗುವಂತ ಪರಿಸ್ಥಿತಿ ಯಾರಿಂದ ಆಗಿದೆ? ಇದನ್ನು ವಿರೋಧ ಮಾಡಬೇಕು ಅನ್ನುವಂಥದ್ದು ನಿಮ್ಮ ಗಮನಕ್ಕಿರ್ಲಿ. ಸರ್ಕಾರ ಎಚ್ಚೆತ್ಕೋಬೇಕು. ಹಣ ಅಲ್ಲೆಲ್ಲೋ ಪೋಲು ಮಾಡ್ತಾ ಇದ್ದೀರಿ. ನಮ್ಮ ಈ ಒಂದು ಆ, ದೇವಸ್ಥಾನಕ್ಕೆ ಮಳೆ ನೀರನ್ನು ಬರುವುದಕ್ಕೆ ಶಾಶ್ವತ ಪರಿಹಾರ ದಯವಿಟ್ಟು ತಾವು ಕಂಡುಕೊಳ್ಳೇಬೇಕು ಅನ್ನುವಂತ ಆಗ್ರಹ ಮಾಡ್ತಾ ಇದ್ದೀನಿ.
ಸರ್, ಮತ್ತೊಂದು, ಇವಾಗ ಪರಿಹಾರ ಕಂಡುಕೊಳ್ಳದೇ ಇದ್ರೆ, ಪರಿಹಾರ ನೀಡದೇ ಇದ್ರೆ ಮುಂದಿನ ಹೋರಾಟ ಏನು ಅಂತೇಳಿ ಸರ್?
ಇದಕ್
ತಾವೊಬ್ಬ ಚಿಂತನ ಮಂಥನ ಸಮಿತಿ ರಾಜ್ಯ ವ್ಯಾಪ್ತಿ ಕೆಲಸ ಮಾಡ್ತಾ ಇದ್ದೀರಿ ಸರ್. ತಮ್ಮ ಸಂಘಟನೆ ತಮ್ಮ ಸಂಘಟನೆಯ ಮುಖಾಂತರ ಅಥವಾ ಒಂದು ಸಮಾಜದ ಮುಖಂಡರಾಗಿ ತಾವು ಏನಾದ್ರೂ ಅವ್ರಿಗೆ ಪತ್ರ ಚಳುವಳಿ ಅಥವಾ ಮನವಿಗಳನ್ನು ಕೊಡುವಂತದ್ದು ಏನಾದ್ರೂ ಇದೆಯಾ ಅಂತ?
ನೋಡಿ, ಇದಕ್ಕೆ ಈಗ ಸಮಾಜದಲ್ಲಿ ಇರತಕ್ಕಂತಹ ಅಲ್ಲಿ ಕೇಂದ್ರ ಪಂಚಾಯಿತಿ ಅಂತ ಇದೆ, ಅವರಿಗೆ ವಿನಂತಿ ಮಾಡ್ಕೋತಾ ಇದ್ದೇನೆ, ಕೈ ಜೋಡಿಸ್ಕೊಂಡು ವಿನಂತಿ. ಇದು ಏನೋ ಒಂದು ಆ ರಾಜಾರೋಷವಾಗಿ ಮಾತಾಡುವಂಥದ್ದಲ್ಲ. ನೀವು ಇದರ ಒಂದ ಆ, ಮನವಿ ಕೊಡುವುದು ಅಥವಾ ತಾವು ಮನವರಿಕೆ ಮಾಡುವಂತ ಕೆಲಸ ಸಂಸದರಿಗೆ ಇಲ್ಲೇ ಕರೆದ್ಬಿಟ್ಟು, ಶಾಸಕರಿಗೆ ಇಲ್ಲೇ ಕರೆದ್ಬಿಟ್ಟು, ಹೇಗೆ ಮಠಗಳಿಗೆ ಮಸೀದಿಗಳಿಗೆ ಹೋಗ್ತಾರಲ್ಲ ಅವರು, ನಮ್ಮ ದೇವಸ್ಥಾನಕ್ಕೆ ಬರ್ಲಿ, ಏನ್ ಸಮಸ್ಯೆ ಇದೆ ಇಲ್ಲೇ ಕರೆದ್ಬಿಟ್ಟು ಅವ್ರಿಗೆ ಏನ್ ತಿಳಿಸೋದು ತಿಳಿಸ್ರಿ. ನಿಮ್ಮ ಒಂದು ಲೆವೆಲಿಗೆ ಮನವಿಗೆ ಸ್ಪಂದನೆ ಕೊಡದೇ ಇದ್ರೆ ನೀವು ಒಂದು ಕರೆ ಕೊಡ್ರಿ, ಸಂಪೂರ್ಣ ಸಮಾಜ ನಿಮ್ ಜೊತೆಗೆ ನಿಂದಿರ್ತದೆ. ಮತ್ತು ಇದರಲ್ಲಿ ತಾವು ವಿಳಂಬ ನೀತಿಯನ್ನ ಮಾಡಿದ್ರೆ ಮುಂದಿನ ಮಳೆಗಾಲವರೆಗೂ ನೀವು ಪ್ರಯತ್ನ ಮಾಡದ ಮಾಡ್ಲಿಲ್ಲ ಅಂದ್ರೆ ನಿಮ್ಮನ್ನೇ ಬಿಟ್ಟು ಇದನ್ನ ಬೇರೆ ಒಬ್ರು ಎಲ್ಲರೂ ಸೇರ್ಕೊಂಡು ನೇತೃತ್ವ ತಗೊಂಡು ಮಾಡುವಂತದ್ದು ಅನಿವಾರ್ಯ ಆಗ್ತದೆ ಅನ್ನುವಂಥದ್ದು ಮಾತನ್ನು ಹೇಳ್ತೇನೆ.
ತಮ್ಮ ಹೆಸರು?
ಹನುಮಂತ ಸಾ ಚಂದ್ರಕಾಂತ ಸಾ ನಿರಂಜನ್.